ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ತಿಥೇಶ್ಚ ಶ್ರೇಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾద్ధರತೆ ಪಾಪಂ ಯೋಗಾದ್ರೋಗನಿವಾರಣಂ ಕರ್ಣಾತ್ ಕಾರ್ಯಸಿದ್ಧ್ಯರ್ಥಂ ಪಂಚಾಂಗಂ ಫಲಮುತ್ತಮಂ. ಏತೇಷಾಂ ಶ್ರವಣಾ ನಿತ್ಯಂ ಗಂಗಾಸ್ನಾನಫಲಂ ಲಭೇತ್. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು. ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.
ವಿಶ್ವಾವಸುನಾಮ ಸಂವತ್ಸರದ ಮಹಾಲಯ ಪಿತೃಪಕ್ಷದ ಶ್ರಾದ್ದ ತಿಥಿಗಳ ವಿವರ. ದಿನಾಂಕ 8/9/2025 ಪ್ರತಿಪದ ಶ್ರಾದ್ದ, 9/9/2025 ದ್ವಿತೀಯ ಶ್ರಾದ್ದ, 10/9/2025 ತೃತೀಯ ಶ್ರಾದ್ದ, 11/9/2025 ಚತುರ್ಥಿ ಶ್ರಾದ್ದ, 12/9/2025 ಉತ್ತರಾದಿ ಮಠ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಮತ್ತು ಮುಳಿಬಾಗಿಲ ಶ್ರೀಪಾದರ ಮಠಕ್ಕೆ ಪಂಚಮಿ ಶ್ರಾದ್ದ ಮತ್ತು ಷಷ್ಠಿ ಶ್ರಾದ್ದ, ಸೋಸಲೆ ವ್ಯಾಸರಾಜ ಮಠಕ್ಕೆ ಪಂಚಮಿ ಶ್ರಾದ್ದ. 13/9/2025 ಶ್ರೀಮದ್ ಉತ್ತರಾದಿ ಮಠ ರಾಘವೇಂದ್ರ ಸ್ವಾಮಿಗಳವರ ಮಠ ಮುಳಿಬಾಗಿಲು ಶ್ರೀ ಶ್ರೀಪಾದರಾಜರ ಮಠಕ್ಕೆ ಸಪ್ತಮಿ ಶ್ರಾದ್ದ, ಸೋಸಲೆ ವ್ಯಾಸರಾಜರ ಮಠಕ್ಕೆ ಷಷ್ಠಿ ಶ್ರಾದ್ದ ಮತ್ತು ಸಪ್ತಮಿ ಶ್ರಾದ್ದ. 14/9/2025 ಅಷ್ಟಮಿ ಶ್ರಾದ್ದ, 15/9/2025 ನವಮಿ ಶ್ರಾದ್ದ, 16/9/2025 ದಶಮಿ ಶ್ರಾದ್ದ, 17/9/2025 ಸರ್ವೇಷಾಂ ಏಕಾದಶಿ ಇಂದಿರಾ ನಾಮ ಪ್ರಯುಕ್ತ ಶ್ರಾದ್ದಾಭಾವ, 18/9/2025 ಏಕಾದಶಿ ಶ್ರಾದ್ದ ಮತ್ತು ದ್ವಾದಶಿ ಶ್ರಾದ್ದ ಮತ್ತು ಯತಿದ್ವಾದಶಿ ಯತಿಗಳಿಗೆ ಮಹಾಲಯ ಉಂಟು. 19/9/2025 ತ್ರಯೋದಶಿ ಶ್ರಾದ್ದ, 20/9/2025 ಚತುರ್ದಶಿ ಶ್ರಾದ್ದ, ಘಾತ ಚತುರ್ದಶಿ ಅಂತ ಹೇಳ್ತಾರೆ. 21/9/2025 ಅಮಾವಾಸ್ಯೆ ಶ್ರಾದ್ದ, ಶ್ರೀ ಮಾಧವ ತೀರ್ಥರ ಪುಣ್ಯದಿನ, ಮಣೂರಿನಲ್ಲಿ ಇವರ ಮೂಲ ವೃಂದಾವನ ಇರುತ್ತದೆ.